ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನ್ರಿ. ಇವತ್ತು ನೋಡ್ರಿ ಗುರುವಾರ, ಇವತ್ತು ನಮ್ಮ ಮನೆ ದೇವರ ವಾರ ಇವತ್ತು. ಮತ್ತು ರಾಘವೇಂದ್ರ ಸ್ವಾಮಿಗಳ ಪೂಜೆನೂ ಮಾಡ್ತೀವಿ ನಾವು ಇವತ್ತು. ಪೂಜೆ ಇವತ್ತು ಲೇಟ್ ಆಗತ್ತೆ ನಮ್ದು, ಗುರುವಾರಕ್ಕೊಮ್ಮೆ ಸೋಮವಾರಕ್ಕೊಮ್ಮೆ. ದೇವ್ರ ಪಾತ್ರೆ ಅದೆಲ್ಲ ತೊಳೆದು ಪೂಜೆ ಮಾಡೋದ್ರೊಳಗನ ಸ್ವಲ್ಪ ಲೇಟನೇ ಆಗುತ್ತೆ. ನಮ್ಮ ಮನೆಯವರು ಇವತ್ತು ಉಪವಾಸ ಇರ್ತಾರೆ ಗುರುವಾರಕ್ಕೊಮ್ಮೆ. ಹೀಗಾಗಿ ನಾನು ರಾತ್ರಿನ ಮಾಡ್ತೇನೆ ರೀ, ಅವ್ರು ರಾತ್ರಿ ಊಟ ಮಾಡ್ತಾರೆ. ಇವನ್ನ ಹೆಸ್ರು ಕಾಯಿನ ಮುಂಜಾನೆ ಬಿಡಿಸ್ಕೊಂಡು ಬಂದಿದ್ದಾರೆ ರೀ ಹೊಲದಾಗ, ಅವನ್ನ ನಾನು ಹೆಸ್ರು ಕಾಳು ಸೋಸಿಟ್ಕೊಂಡೇನಿ. ಈಗ ನೋಡಿರಿ ಅಡುಗೆ ಮಾಡೋಕೆ ಶುರು ಮಾಡೇನಿ ನಾನು. ಇದು ಹೆಸ್ರು ಕಾಳು ಗ್ರೇವಿ ಮಾಡೋಕೆ ನಾನು ಒಂದು ಟಮಾಟಿ ಹಣ್ಣು ಮತ್ತು ಈರುಳ್ಳಿ, ಹಸಿ ಕೊಬ್ಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಎಲ್ಲನೂ ತೊಗೊಂಡೇನಿ ರೀ. ಇವನ್ನ ಕಾಳು ಅದೆಲ್ಲ ನೀರೊಳಗೆ ಸ್ವಲ್ಪ ಸ್ವಚ್ಛಗೆ ತೊಳೆದಿಟ್ಕೊತೇನೆ. ಈಗ ನಾನು ಮಿಕ್ಸಿ ಜಾರಿಗೆ ಈರುಳ್ಳಿ ಮತ್ತು ಟಮಾಟಿ ಹಣ್ಣು, ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಮಸಾಲೆ, ಗುರೋಳ್ ಪುಡಿ ಎಲ್ಲನೂ ಹಾಕಿ ಮಿಕ್ಸಿ ಒಳಗೆ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊತೇನೆ ರೀ. ಇವತ್ತು ನಾನು ಕರಿಬೇವಿನ ಅನ್ನ ಮತ್ತು ಬೀನ್ಸ್ ಪಲ್ಯನೂ ಮಾಡೇನಿ. ಅದನ್ನು ಯಾವ ರೀತಿ ಮಾಡೇನಿ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಈಗ ನೋಡಿರಿ ಈ ಜಾರಿಗೆ ನಾನು ಎಲ್ಲನೂ ಹಾಕ್ಕೊಂಡು ಇದ್ರೊಳಗನ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೋತೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೇನಿ ರೀ. ಮತ್ತು ಮಸಾಲೆ, ಅರ್ಶಿಣ ಪುಡಿ, ಖಾರದ ಪುಡಿ, ಗುರೋಳ್ ಪುಡಿ ಎಲ್ಲನೂ ಹಾಕಿ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ. ಬೆಲ್ಲ ಎಲ್ಲನೂ ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೇನೆ. ಈಗ ಹೆಸ್ರು ಕಾಳಿನ ಸುಗ್ಗಿ ನಡ್ದೈತೆ ನೋಡಿರಿ. ಹೆಸ್ರು ಕಾಳು ಇದು ಒಂದು ತಿಂಗಳು ಅಷ್ಟೇ ಇರ್ತಾವೆ ಇವು ಹಸಿವು. ನಮ್ಮ ಮನೆಯವ್ರಿಗೆ ತಿನ್ನಾಕಂತಂದು ತೊಗೊಂಡು ಬಂದಿದ್ರೆ ನಾನು ಅದನ್ನು ಗ್ರೇವಿ ಅಂತ ಮಾಡಾಕತ್ತೀನಿ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ ಇದು ಗ್ರೇವಿ. ಈಗ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಬರ್ತೇನೆ ಸಣ್ಣಗೆ. ನೋಡಿರಿ ಇಷ್ಟಾದ್ರೆ ಸಾಕು. ಈ ಕಡೆ ನಾನು ಕುಕ್ಕರ್ನೊಳಗೆ ಎಣ್ಣೆ ಕಾಯಕ್ಕೆ ಇಟ್ಟೇನಿ. ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕೇನಿ. ಮತ್ತು ಈಗ ಕರಿಬೇವು ಮತ್ತು ಹಸಿ ಈರುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೇನೆ ರೀ. ಇದನ್ನು ರುಬ್ಬುವಾಗ ನಾನು ಒಂದು ಬೆಳ್ಳುಳ್ಳಿನೂ ಹಾಕ್ಕೊಂಡೇನಿ ರೀ.
ಈಗ ಇದಕ್ಕೆ ನಾನು ರುಬ್ಬಿಟ್ಟಿದ್ದು ಪೇಸ್ಟ್ ಹಾಕ್ತೀನಿ ರೀ. ಹಾಕಿ ಇದು ಜಾರಿನೊಳಗೆ ನಾನು ಅದನ್ನು ಸ್ವಲ್ಪ ನೀರು ಹಾಕಿ ಅದನ್ನು ತೊಳೆದು ಅದಕ್ಕೆ ಹಾಕ್ತೀನಿ. ಇದು ಒಂದೆರಡು ಮೂರು ನಿಮಿಷ ಎಣ್ಣೆ ಒಳಗನ ಕುದೀಲಿ ರೀ ಇದು ಪೇಸ್ಟ್. ಯಾಕಂದ್ರೆ ಹಸಿದ ಎಲ್ಲ ಹಾಕಿ ರುಬ್ಬಿರ್ತೇವೆ, ಸ್ವಲ್ಪ ಹಸಿ ವಾಸನೆ ಹೋಗೋ ಮಟನೂ ನಾನು ಇದನ್ನು ಎಣ್ಣೆ ಒಳಗನ ಸ್ವಲ್ಪ ಫ್ರೈ ಮಾಡ್ಕೋತೇನೆ ರೀ. ಈಗ ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದನ್ನು ಕುದಿಸ್ಕೋಬೇಕು ನೋಡಿರಿ. ಇದು ಅನ್ನಕ್ಕೆ, ಚಪಾತಿಗೆ ಮತ್ತು ರೊಟ್ಟಿ ಜೊತೆನೂ ಚಲೋ ಆಗಿರ್ತೈತಿ. ಇದು ಅಷ್ಟು ಗಟ್ಟಿನೂ ಆಗಿರೋದಿಲ್ಲ ಮತ್ತು ತೀರಾ ಅಳ್ಕನೂ ಆಗಿರೋದಿಲ್ಲ. ಇದು ಚಪಾತಿ ಜೊತೆ ಅನ್ನದ ಜೊತೆ ಹೊಂದ್ಕೋತೈತಿ. ಈಗ ಇದು ಕುದೀಲಿ ರೀ. ಇದು ನೋಡಿರಿ, ಈಗ ಕುದಿಯಾಕತ್ತೈತಿ. ಈಗ ನಾನು ಇವನ್ನ ಹೆಸ್ರು ಕಾಳು ಹಾಕಿ ಒಂದು ಅಥವಾ ಎರಡು ವಿಸಲ್ ಮಾಡಿಸ್ಕೋತೀನಿ. ಇದು ಹೊರಗೆ ಕುದ್ಸೋಕ್ಕಿಂತ ಕುಕ್ಕರ್ನೊಳಗೆ ಒಂದೆರಡು ಸೀಟಿ ಮಾಡಿಸ್ಕೊಂಡು ಮಾಡಿದ್ವಿ ಅಂದ್ರೆ ಇದು ಚಲೋ ಹೊತ್ನಂಗೆ ಬೆಂದಿರ್ತೈತಿ. ಹೀಗಾಗಿ ಕುಕ್ಕರ್ನೊಳಗನ ಚಲೋ ಅನ್ನಿಸ್ತೈತಿ ಇದು. ಈಗ ನಾನು ಇದನ್ನು ಎರಡು ಸೀಟಿ ಕೂಗಿಸ್ಕೊತೇನೆ. ಈಗಿದು ಸೀಟಿ ಆಗೋ ಮಟ್ಟ ಅಂದ್ರೆ ನಾನು ಈ ಕಡೆ ರೊಟ್ಟಿನೂ ಮಾಡ್ತೀನಿ ರೀ. ಜಿಗಟಿಗೆ ನೀರಿಟ್ಟೇನಿ. ಈಗ ರೊಟ್ಟಿ ಮಾಡೋದು ಯಾವ ರೀತಿ ಅಂತ ತೋರಿಸೇನಿ ನಾನು ನಿಮ್ಗೆ ಒಂದ್ರಾಗ ವಿಡಿಯೋದೊಳಗೆ. ಈಗ ನಾನು ಜಿಗಟು ಹಾಕ್ಕೋತೇನೆ ರೀ. ಜಿಗಟು ಹಾಕ್ಕೊಂಡು ರೊಟ್ಟಿ ಮಾಡಿಂದ ನಾನು ಬೀನ್ಸು ಸೋಸಿಟ್ಕೊಂಡೇನಿ. ಅವನ್ನ ಇದು ರೊಟ್ಟಿ ಅದೆಲ್ಲ ಮುಗಿದಿಂದ ಅದ ತವಿ ಮ್ಯಾಗನ ಬೀನ್ಸ್ ಹುರ್ಕೊತೇನೆ. ಈಗ ರೊಟ್ಟಿ ಮಾಡ್ತೇನೆ ರೀ. ಇದು ರೊಟ್ಟಿ ಮಾಡೋ ಮಟ್ಟ ಅಂದರೆ ಕುಕ್ಕರ ಸೀಟಿನೂ ಆಗಿರ್ತೈತಿ ನೋಡಿರಿ. ರೊಟ್ಟಿ ಮಾಡಾಕತ್ತೀನಿ ನಾನೀಗ. ಬಿಸಿ ಬಿಸಿ ರೊಟ್ಟಿ ಮಾಡಾತ್ತೀನಿ ನೋಡಿರಿ. ಈಗ ನನ್ನ ಹೆಸ್ರು ಕಾಳು ಪಲ್ಯ ರೆಡಿ ಆಗೈತಿ. ಗ್ರೇವಿ ಈ ಥರ ಆಗಿತ್ತು ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಪಲ್ಯ.
ಈ ಕಡೆ ನಾನು ಬೀನ್ಸ್ ಇವನ್ನ ಸೋಸಿಟ್ಕೊಂಡಿದ್ದೆ ರೀ. ಈಗ ರೊಟ್ಟಿ ಮಾಡೋದು ಮುಗ್ದೈತಿ. ಅದ ತವಿ ಮ್ಯಾಗ ನಾನು ಇವನ್ನ ಬೀನ್ಸ್ ಹುರ್ಕೊತೀನಿ. ಇದು ಸ್ವಲ್ಪ ಕಪ್ಪಾಗಬೇಕು ನೋಡಿರಿ. ಇವು ಸ್ವಲ್ಪ ಹೊತ್ತದಂಗೆ ಆದರೆ ಇದು ಪಲ್ಯ ರುಚಿ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳಕತ್ತೇನೆ ನಾನು. ನೋಡಿರಿ, ಇಷ್ಟ ಆದರೆ ಸಾಕು. ಇವತ್ತು ನಾನು ಬೀನ್ಸ್ ಪಲ್ಯನ ಸಿಂಪಲ್ಲಾಗಿ ಮಾಡಾಕತ್ತೀನಿ. ಇದಕ್ಕೇನು ನಾನು ಮಸಾಲೆ ಅದು ರುಬ್ಬಿ ಹಾಕಾಕತ್ತಿಲ್ಲ. ಇದನ್ನು ನಾನು ಚೌಳಿಕಾಯಿ ಮತ್ತು ಅವ್ರೆಕಾಯಿ ಪಲ್ಯ ಮಾಡ್ತೇನಲ್ಲ, ಆ ರೀತಿ ಮಾಡತ್ತೇನೆ ರೀ ನಾನು ಇವತ್ತು. ಇದಕ್ಕೆ ಈಗ ಒಗ್ಗರ್ಣೆ ಕೊಡೋಣ ರೀ. ಒಂದು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ದೆ. ಇದು ಉಳ್ಳಾಗಡ್ಡಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಇದು ಸ್ವಲ್ಪ ಎಣ್ಣೆ ಒಳಗೆ ಕೆಂಪಾಗಿಂದ ಇದಕ್ಕೆ ನಾನು ಅರ್ಶಿನ ಪುಡಿ, ಮಸಾಲೆ ಪುಡಿ ಮತ್ತು ಒಂದು ಚಮಚದಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಎಲ್ಲನೂ ಹಾಕಿ ಒಂದೆರಡು ಮೂರು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡೆ. ಇವು ಹುರಿದಿದ್ದ ಬೀನ್ಸ್ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ರೆ ಬೀನ್ಸ್ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಈ ಕಡೆ ನಾನು ಅನ್ನನೂ ಮಾಡಿಕೊಂಡು ಇಟ್ಕೊಂಡಿದ್ದೆ, ಕರಿಬೇವಿನ ಅನ್ನ ಮಾಡ್ಬೇಕಂಥೇಳಿ. ಈರುಳ್ಳಿ ಹಾಕ್ತಾನೆ ಕರಿಬೇವಿನ ಅನ್ನ ಮಾಡತ್ತೇನೆ ನಾನು ಇವತ್ತು. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತೆ ರೀ ಅದು. ಅದನ್ನು ಜಾಸ್ತಿ ಪೇಸ್ಟ್ ಮಾಡಿಕೊಂಡು ನಾವು ಒಂದೆರಡು ದಿನ ಉಪಯೋಗ ಮಾಡ್ಕೋಬೋದು, ಚಲೋ ಆಗಿರ್ತೈತಿ. ಈಗ ಅದನ್ನು ಯಾವ ರೀತಿ ಮಾಡೋದು ಅನ್ನೋದು ಅದನ್ನು ತೋರಿಸ್ತೀನಿ. ಇದು ಒಗ್ಗರ್ಣೆ ರೆಡಿಯಾಗಿಂದ ನಾನು ಬೀನ್ಸ್ ಹಾಕಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊತೀನಿ. ಅಂದ್ರೆ ಬೀನ್ಸ್ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊತೀನಿ. ಅಂದ್ರೆ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಅನ್ನನೂ ಮಾಡಿಟ್ಕೊಂಡೇನಿ ರೀ ನಾನು. ಈಗ ಅದನ್ನು ಕರಿಬೇವಿನ ಅನ್ನನ ಯಾವ ರೀತಿ ಮಾಡ್ತೀನಿ ಮಾಡೇನಿ ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಮತ್ತು ಒಂದು ನಾಲ್ಕೈದು ಗಂಟೆ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಅಲ್ಲ ತೊಗೊಂಡೇನಿ ರೀ. ಈಗ ಇವನ್ನಷ್ಟು ನಾನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊತೇನೆ.
ಇದಕ್ಕೆ ಈರುಳ್ಳಿನ ಹಾಕೋದು ಬೇಡ, ಬರೀ ಬೆಳ್ಳುಳ್ಳಿ ಅಷ್ಟಾದ್ರೆ ಸಾಕು. ಈಗ ನೋಡಿರಿ, ಇದು ಬೀನ್ಸ್ ಪಲ್ಯ ಕುದಿ ಮುಂದೆ ನಾನು ಸ್ವಲ್ಪ ಹಸಿ ತೆಂಗಿನ ತುರಿ ಹಾಕೇನಿ. ಇದಿನ್ನೂ ಸ್ವಲ್ಪ ನೀರೈತಿ, ಇನ್ನೊಂದು ಎರಡು ಮೂರು ನಿಮಿಷ ಕುದಿಲ್ರಿ. ಈ ಕಡೆ ನಾನು ಅದನ್ನು ಪೇಸ್ಟ್ ಮಾಡಿಟ್ಕೊಂಡೀನಿ. ಈಗ ಒಗ್ಗರಣೆ ಕೊಡೋಣ್ರಿ ಅನ್ನಕ್ಕೆ. ಎಣ್ಣೆ ಕಾಯಕ್ಕಿಟ್ಟಿದ್ದೆ ನಾನು. ಇದಕ್ಕೆ ಈಗ ಜೀರಿಗೆ, ಸಾಸ್ವೆ ಮತ್ತು ಉದ್ದಿನಬೇಳೆ ಹಾಕೀನಿ ರೀ. ಫಸ್ಟ್ ಉದ್ದಿನಬೇಳೆ ಮತ್ತು ಶೇಂಗಾ ಎರಡು ಸ್ವಲ್ಪ ಕೆಂಪಾಗಲಿ, ಆಮ್ಯಾಗ ಜೀರಿಗೆ ಸಾಸ್ವೆ ಹಾಕಿ ಚಟಪಟ ಅಂದಿಂದ ಇದನ್ನು ನಾವು ಪೇಸ್ಟ್ ಮಾಡಿ ಇಟ್ಕೊಂಡೇವಲ್ರಿ, ಅದನ್ನು ಹಾಕಿ ಒಂದು ಎರಡು ಮೂರು ನಿಮಿಷ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಇದು ಒಗ್ಗರ್ಣೆ ರೆಡಿ ಆಗತ್ತೆ ರೀ. ಇದಕ್ಕೆ ನಾವು ನೀರು ಹಾಕ್ತಾನೆ ಎಣ್ಣೆ ಒಳಗನ ಇದನ್ನು ಕುದಿಸ್ಕೋಬೇಕು. ಅಂದ್ರೆ ಒಂದು ಎರಡು ಮೂರು ದಿವ್ಸ ಆದ್ರೂ ಇದು ಕೆಡಂಗಿಲ್ಲ ರೀ. ನಾವು ಬೇಕಾದಾಗ ಅನ್ನದ ಜೊತೆ ಕಲಸ್ಕೋಬೋದು. ಇದು ಈರುಳ್ಳಿ ಅದು ಇಲ್ದಾಗ ಈ ಒಗ್ಗರ್ಣೆ ಮಾಡ್ಕೋಬೋದು ನೋಡಿರಿ. ಒಂದು ಆರೋಗ್ಯಕರವಾದ ಒಗ್ಗರಣೆ ಅನ್ಬೋದು ಇದನ್ನು. ಕರಿಬೇವು ಜಾಸ್ತಿ ಇರ್ತೈತಿ. ಈಗ ನೋಡಿರಿ, ಇದ್ರೊಳಗೆ ನಾವು ಇದನ್ನು ಪೇಸ್ಟ್ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಮಾಡ್ಕೊಳ್ಳೋಣ ಇದನ್ನು ಹಸಿ ವಾಸನೆ ಹೋಗೋ ಮಟ್ಟ. ಈ ಕಡೆ ಅನ್ನನೂ ರೆಡಿ ಆಗೈತ್ರಿ. ಇದು ಒಗ್ಗರ್ಣೆ ರೆಡಿಯಾಗಿಂದ ಅನ್ನ ಕಲಸಿ ಇದಕ್ಕೆ ಮ್ಯಾಗ ಸ್ವಲ್ಪ ಒಂದು ಅರ್ಧ ಹೋಳಿನಷ್ಟು ಲಿಂಬೆಹಣ್ಣು ಹಿಂಡಿದ್ರೆ ಇದು ಕರಿಬೇವಿನ ಅನ್ನ ರೆಡಿ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡಾತ್ತೀರಿ ಹೊಸದಾಗಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ನಾನು ಈ ಒಗ್ಗರಣೆಗೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹದ ಹಾಕಿ ಇದನ್ನು ಒಂದೆರಡು ನಿಮಿಷ ಇನ್ನೊಂದೆರಡು ನಿಮಿಷ ಕುದಿಸ್ಕೋತೇನೆ ರೀ. ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ಅನ್ನನ ಕಲಸ್ಕೊಂಡು ಕಲಸ್ ಕಲಸಾಕತ್ತೇನೆ ನಾನೀಗ.
ಇದು ಎಲ್ಲ ಪೂರ್ತಿ ಅನ್ನ ಕಲಸಿಂದ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡಿದ್ರೆ ಇದು ಅನ್ನ ಮಸ್ತಾಗಿರ್ತೈತೆ ನೋಡಿರಿ. ಬರ್ರಿ ಊಟ ಮಾಡೋಣ ಎಲ್ಲರೂ. ಈಗ ಊಟದ ಟೈಮ್ ಆಗೈತಿ, ರಾತ್ರಿ ಒಂಬತ್ತುವರೆ ಆಗೈತಿ, ಊಟ ಮಾಡತ್ತೀವಿ ರೀ ನಾವು. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.